ಅಂದಾರ.
ಪರಮಾತ್ಮ ದೊಡ್ಡವದ ಅಂತೇಳಿ ಇವತ್ತು ವಾದ ಮಾಡ್ಲಕ್ ಬಂದಿರಿಪ್ಪ ಅಂದ್ರ, ಪರಮಾತ್ಮ ಜರ್ಕರ ದೊಡ್ಡವ ಇದ್ದಂದ್ರ ಇಪ್ಪತ್ನಾಲ್ಕು ತಾಸು ನೆತ್ಯಾಗ ಯಾಕ ಜಾಗ ಕೊಟ್ಟಾನ ಹೆಣ್ಮಕ್ಳಿಗೆ ಗಂಗವ್ಗ?
ಏ ಬಂದಾರ ಬಂದಾರ. ಆ ಗಂಗಾನ ಜಡಿಯಾಗಿ ಇಟ್ಕೊಂಡಲ್ಲ ಪರಮಾತ್ಮ.
ಇಲ್ರಿ, ನೀವು ಹೆಣ್ಮಕ್ಳು ಕಮ್ಮಿ ಅದೀರಿವಾ, ಕುಂದ್ರಿ ನನ್ನ ಪಾದ ತೆಳಗತ್ತ ಪಾದ ತೆಳಗಿಡಬೇಕಾಗಿತ್ತಲ್ಲ.
ಏ ಇಡ್ಬೇಕಾಗಿತ್ತಲ್ಲ ತಂಗಿ.
ಅಂತಾದೇನ ಜರೂರತ್ತು ಬಿದ್ದಿತ್ತು ತಲೆಯಾಗಿಟ್ಟುಕೊಳ್ಳಂತದ.
ಹೌದು ಹೌದಲ್ಲ, ಮಾತು ಹೌದು ಕೇಳುದು.
ಜಗ ಆಳುವಂತ ಪರಮಾತ್ಮ ಜಗ ಅವ ಆಳತನ ಕರೆ ಅವನ ನೆತ್ತಿ ಮ್ಯಾಗ ಕೂತ ಅವನ ನೋಡ್ತಾಳಂದ್ರ ಆಕೆ ದೊಡ್ಡ ಗುರು ಅಂತಿರ್ಬೇಕು ಹೇಳು.
ಹೌದಲ್ಲ. ಏ ದೊಡ್ಡಕ್ಕಿ ನಮ್ಮ ಗಂಗಾದೇವಿ. ಹೌದು ಹೌದು ಹೌದು.
ಅದಕ್ಕ ಹೆಣ್ಣು ಪರಹಿತಕಾರಿ, ಹೆಣ್ಣು ಪರ ಉಪಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ.
ದಾರಿ.
ಹೆಣ್ಣು ಮುನೀತಪ್ಪ ಅಂತಂದ್ರ ಮಹಾಮಾರಿ ಆಗ್ತೈತೆ ತಾರೋ, ಹೇಳಕ್ಕಾಗಂಗಿಲ್ಲ.
ಹೌದು, ಮಂದಾರಿ ಆಗ್ತಾರ ತಂಗಿ.
ಆ ಅದಕ್ಕ ಅವರು ಹೇಳತ್ತೇರಿ,
ಹ ಏನಂತ ಹೇಳ್ತಾರೋ?
ಮಲ್ಲಯ್ಯನ ರೂಪದಾಗ ಬಂದು ಭೇಟಿಯಾಗ್ಯಾನ ಸಿದ್ದರಾಮೇಶ್ವರಿಗ. ಯಾವ ಗಣಪತಿಕ್ಕಿಂತ ಮೊದಲು ನನ್ನ ತಾಯಿ ಆದಿ ಶಕ್ತಿ ತನ್ನ ಶರೀರ ಒಳಗಿನ ಮಣ್ಣು ತೆಗೆದು ತಯಾರು ಮಾಡಿದ್ದು ಕೇವಲ ನಮ್ಮ ಮಂಗಳ ಮೂರ್ತಿ ತಳದಾಗ.
ಹೌದು ಹೌದಿವ.
ಮಣ್ಣಿನಿಂದ ಹುಟ್ಟಿದಕ್ಕಾಗಿ ಮಂಗಲ ಮೂರ್ತಿ ಅಂತ ನಾಮಕರಣ ಬಂದದ.
ಹೌದು.
ಗಣಪತಿ ಯಾವಾಗ ಆನಿರುಂಡ ಆನಿರುಂಡ ತಂದ್ ಹಚ್ಚಿದ ಬಳಕ ಗಣಗಳ ಪತಿ ಗಣಪತಿ ಈ ಕಡೆ ನಡಬಾರಕ.
ಯಾವಾಗ್ರಿ? ಹಾ ಯಾವಾಗ ನಡಬರ್ಕ್ ಬಂದುಲ್ಲ.
ಆದ್ರೆ ಮೌಲಕಕ್ಕ ನಾನ್ ನಿಮಗ ನಡಬಾರ್ಕಿನ ಸುದ್ದಿ ಕೇಳಕತ್ತಿಲ್ರಿ ಇವತ್ತಿನ ದಿವಸದೊಳಗ.
ಹಾ ಏ ಅದನ್ನ ಕೇಳುದು ಬೇಡ, ಬಡ್ಡಿ ಹಿಡ್ದ ನಡಿಲಿ.
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟಧಿಕ ಪಾಲಕರು ಇದ್ದಿದ್ದಿಲ್ಲ, ಹಾಲಳಿಲ್ಲ, ಅತ್ತಣಿಲ್ಲ, ಚಿಕ್ಕೋಡಿ ಇಲ್ಲ, ಬೆಳಗಾವಿ ಇಲ್ಲ, ಮಸೀಬ್ನಾಳ ಇಲ್ಲ, ಬಾಗೇವಾಡಿ ಇದ್ದಿದ್ದಿಲ್ಲ.
ಹೌದಲ್ಲ. ಯಾವ್ಯಾವ ಇರ್ಲಾರ್ದಾಗ. ಹೌದ್.
ಇವು ಎಲ್ಲ ಇರೋಕ್ಕಿಂತ ಮೊದಲು ಹೆಂಗಿದ್ದ ಅವ ಪರಮಾತ್ಮ?
ಹೆಂಗಿದ್ದ ಬೇಕಲ್ಲ.
ಹಾ, ಅವ ಇರೋ ಠಿಕಾಣ ಯಾವ್ದು?
ಹಾ ಹೌದ
ಪರಮಾತ್ಮ ಅಂದ್ರ ಮಲ್ಲಿಕಾರ್ಜುನಗೆ ಭೇಟಿ ಆದಿ, ಅಲ್ಲ ಆದವನು ನೀನ, ಪೀರ್ ಸಾಬ್ ಆದವನು ನೀನ, ಮೌಲಾಲಿ ಶರಣು ನೀನ, ಎಲ್ಲ ನೀನ ಆಗ್ಯದ್ಯಪ್ಪ.
ಹೌದು ಹೌದಲ್ಲ. ಹಾ
ಪರಮಾತ್ಮ ಜಿ ಜಗದಾಗ ದೊಡ್ಡವ ಅಂತ ಹೇಳತ್ಯಾರ.
ಆ ಹೇಳ್ತಾರಲೆ.
ಇರ್ಲಿ, ಪರಮಾತ್ಮ ದೊಡ್ಡವದನ್ ಯಾಕಂದ್ರೆ ರೊಕ್ಕ ತಗೊಂಡ್ ಬಂದಾರಲ್ರಿ ಹೊತ್ತು ಹೊಂಡು ತಕ್ಕ ಮತ್ ಕಮಿಟಿ ಅವ್ರು ಹೇಳ್ಯಾರ ಅವ್ರಿಗೆ.
ಹಾ ಹೌದ್ರಿ.
ಅಪ್ಪನ ಬೆಳೆಸಲಕ್ ಬಂದಿತ್ತಮ್ಮ ತಪ್ಪ ಹೇಳ್ರಿ, ಅವ್ವ ಅಂದಿಗಿಂದಿ ಅಂತ ಹೇಳ್ಯಾರ.
ಏ ಮೊದಲೇ ಪ್ಯಾಕೆಟ್ ಮಾಡ್ಯಾರ.
ಇವ್ರು ಚಾಲೋ ಮಾಡ್ಯಾರಿ, ನಮ್ಮ ಅಪ್ಪ ದೊಡ್ಡವ, ಅಪ್ಪ ದೊಡ್ಡವ, ನಾ ಹೆಚ್ಚಿನವ್ರು.
ಹೌದು ಹೌದಲ್ಲ.
ಇರ್ಲಿ, ಅಪ್ಪ ದೊಡ್ಡವದನ್ ಇರುವಲ್ಯಾಕ, ಆದ್ರ ಸ್ವಲ್ಪ ಆಧಾರ ಕಚ್ಚಿ ಬರ್ಲಿ.
ಇರ್ಲಿ. ಏ ಆಧಾರ್ ಹಚ್ಚಬೇಕಲ್ಲ ತಂಗಿ,
ಈ ಕಡೆ ದೇವ್ರ ನಾ ಕೇಳಂಗಿಲ್ಲ, ಇದ್ರ ಆಚೆ ಕಡೆ ದೇವ್ರ ಕೇಳ್ಬೇಕಾಗ್ಯದ್ರಿ.
ಅದನ್ನ ಬೇಕಲ್ಲ ಇವ.
ಈ ಕಡೆ ದೇವ್ರ ಹೆಂಗ?
ಹೆಂಗ್ರಿ?
ಇದು ನಾವು ನೀವು ತಯಾರ ಮಾಡಿಟ್ಟಿರುವಂತ ದೇವ್ರ.
ಹೌದಲ್ಲ.
ಬರೇ ಹಾದಿ ಮ್ಯಾಗ ಬಿದ್ದಿರುವಂತದೊಂದು ಕಲ್ಲ, ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲ ತಂದ ಮನಿ ಒಳಗಿಟ್ಟ ಭಕ್ತಿ ಅನ್ನುವಂತ ಲಂಚ ಇಟ್ಟ ಜ್ಞಾನ ಅನ್ನುವಂತ ಉದ್ಬತ್ತಿ ಸುಟ್ಟ ಇದಕ್ಕ ಏಕಾಂಗ ಏಕ ಮನಸ್ಸಲ್ಲಿ ದುಡ್ಕೊಂಡ ಬಳಕ ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲ ದೇವರ ಕುಯ್ತು ಜಗಲಿ ಮ್ಯಾಗ.
ಏನಾಗ್ತದ್ರಿ? ಹೌದು. ಹಾ ಕೂತ್ರ ಕೂತ್ರಲ್ಲ.
ಅದೇ ಕಲ್ಲ ನಮಗ ಬ್ಯಾಡಾತಪ್ಪ ಅಂತಂದ್ರ ಯಾವ ಅಡಿಯಾಗ ಹೋಗದ ಒಗದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನ ಕಾಡ್ಗಲ್ಲಾತು.
ಏನಾಗ್ತೈತಿ ಇವ? ಕಾಡ್ಗಲ್ಲ ಆಯ್ತ್ರಲ್ಲ.
ಅದೇ ಕಲ್ಲ ತಂದ ಅಣತಾಂಬ್ರ ಸೀಮಿ ಒಳಗ ಜಗಳಾಡುವಂತ ಟೈಮ್ದೊಳಗ ಸೀಮ್ಯಾಗ ಹೋಗದ್ರ ಸೀಮೆಗಲ್ಲಾತ.
ಏನಾಗ್ತೈತಿ? ಸೀಮ್ಗಲ್ಲ ಆತ್ರಲ್ಲ.
ಹಾದಿ ಮ್ಯಾಗ ಬಿದ್ದಿರೋ ಕಲ್ಲ ಮನಸ್ಸು ಮಾಡ್ರ ಮನ್ಯಾಗ ಓದಿಟ್ಟಾಗ ದೇವರಾತು, ಅಡಿವ್ಯಾಗ ಹೋಗಿದ್ರ ಕಾಡ್ಗಲ್ಲಾತು, ಅದೇ ಕಲ್ಲು ತೊಂದು ಹೋದ ಭೂಮಿಯಾಗ ಹೋಗಿದ್ರ ಸೀಮಿಗಲ್ಲಾತು.
ಹಾ ಹೌದಾ? ಶಿಮ್ಗೆಲ್ಲ ಆಯ್ತ್ರಲ್ಲ.
ಇದು ನಾವು ನೀವು ಮಾಡಿಟ್ಟಿರೋ ದೇವ್ರ.
ಮತ್ತೆ ಯಾವ ದೇವ್ರು ಬೇಕು ನಿಮಗೆ?
ಈ ದೇವ್ರ ನಮಗ ಬೇಡ.
ಯಾವ ದೇವ್ರು ಬೇಕ್ರಿ?
ಇದ್ರ ಅಚ್ಚಿ ಕಡೆ
ಹಾ, ಇವ್ರು ಅಚ್ಚ ಕಡೆ ಅವ ಹೆಂಗಿದ್ದ?
ಕ್ರತ ತ್ರೇತ ದ್ವಾಪರ ಕಲಿಯುಗ ಇದ್ರ ಅಚ್ಚಿ ಕಡೆ ಎಲ್ಲಿದ್ದ ಪರಮಾತ್ಮ ಹೆಂಗಿದ್ದ,
ನಾಲ್ಕು ಯುಗಗಳು ಅಚ್ಚ ಕಡೆ ನೀನು ಪರಮಾತ್ಮ ಹೆಂಗಿದ್ದ ತಮ್ಮ?
ಇದು ಬೇಕಾಗಿದ್ರಿಪ್ಪ.
ಬೇಕಾಗಿತ್ತಲ್ಲ.
ಶಾಣ್ಯಾದಾರಿ ಅವರು ಬಿ.
ಏ ಭಾಳ ಶಾಣೆ ಅದಾರ.
ನಾವ್ ಈಗ ಹತ್ತು ವರ್ಷ ಆತ್ ಕಲೀಲಕತ್ತೀವ್ರಿ, ನಮಕೆ ಒಂದ್ ಇಪ್ಪತ್ತೈದು ವರ್ಷ ತಗಾವ್ರಿ ಹಾಡ್ಲತ್ಯಾರು.
ಹೌದು ಹೌದಲ್ಲ.
ಹಿಂದ ನಮ್ಮ ಇಂಗ್ಲೀಶ್ವರ ಲಾಲ್ ಸಾಬ ಕಕ್ಕ ನಮ್ಮ ಮಗನ ತಂದಾರಿ ಮತ್ತ ಸೂರಿಗೆ.
ಆ ಲಾಲ್ ಸಾಬ್ ಕವಿಗಳು ಮಗ.
ಎಷ್ಟು ಗಡಿಗಳು ಬಂದವ್ರಲ್ಲ ಈಗ ಎಲ್ಲ ಕಗದಿ ಅರಗಿಲ್ಲದ ಬಂಗಾರ ಬಂದಾರಿ.
ಹೌದು ಹೌದು. ಏ ಖರೆ ಐತ್ರಲ್ಲ.
ಹ್ಮ್ ಪದ ಮಾಡೋರ್ ಮಗ ಇಲ್ಲಿ ಬಂದಾನಂದ್ರ ಏನು ಸಣ್ಣ ಮಾತಲ್ರಿಪ್ಪ.
ಹೌದು ಹೌದು. ಏಪ ದೊಡ್ಡ ಸ್ಥಾನ ಐತಿ.
ಹಾ, ದೊಡ್ಡ ಕಲಾವಿದರ ಮಕ್ಕಳದಾರು.
ಹೌದು ಹೌದು.
ಅದಕ್ಕ ಸ್ತೋತ್ರ ಏನ್ ಹೇಳ್ಯಾರಿಪ್ಪ?
ಏನ್ ಹೇಳ್ಯಾರ ತಂಗಿ?
ಲಂಬೋದರ ಸ್ಮರಣೆ ಮಾಡುವೇನೆಂದು ಅಂತ ಹೇಳಕತ್ಯಾರ ಅಂದ್ರ ಅದಕ್ಕೆ ನಾವೇನ್ ಹೇಳ್ಬೇಕಾಗ್ಯದ?
ಏನಂತ ಹೇಳ್ತೀರಿ ಹೇಳ್ರಿ ಅವ್ರಿಗೆ ಸರಿಯಾಗಿ.
ಇವತ್ತು ಆದಿಶಕ್ತಿನ ಬೆಳೆಸ್ಲಕ್ಕ ಬಂದೀವಿ ಅಂದ್ರ ನಮ್ಮ ಹಾಲಳ್ಳಿ ಅವ್ರ ತೋಟದಾಗ ಹೊತ್ತು ಮುಣಗು ತನಕ ಅಪ್ಪನ ತಗೊಳ್ಳಾರ್ದನ ಶಕ್ತಿನ ದೊಡ್ಡವ್ರು ನಾವು ಮಾಡಿರ್ಬೇಕ.
ಹಾ ಬಂದವ್ರಲ್ಲ. ಹಾ ಹೌದು ಹೌದಲ್ಲ.
ಹಾ, ಶಕ್ತಿ ಸಹಾಯ ತಗೊಳ್ಳಾರ್ದನ ಅಪ್ಪ ದೊಡ್ಡವಾಗಿರ್ಬೇಕಿಂದ ಈ ತೋಟದಾಗ.
ಹೌದು ಖರೆ ಐತಲ್ಲ ಹಾಲಾಳಿ ಊರಾಗ.
ಹಾ, ಒಟ್ಟ ಐಸನೆ ಬರಂಗಿಲ್ಲ, ಶಕ್ತಿ ಸೀರೆ ಉಡಂಗಿಲ್ಲ, ಶಕ್ತಿ ಸನಿ ಬಂದಿರಬಾರ್ದು, ಶಕ್ತಿನ ಕಟ್ಕೊಂಡಿರಬಾರ್ದು.
ಹೌದು ಹೌದು. ಒಟ್ಟ ತಾಯಿ ಕಡೆ ಬರ್ಬಾರ್ದು ನಾವು. ಹೌದಲ್ಲ. ಬಂದಿರಬಾರ್ದು, ಕಟ್ಕೊಂಡಿರ್ಬಾರ್ದು.
ಅಂದ್ರ ಏನ್ರಿ ಮುತ್ಯ ದೊಡ್ಡವ ಆಗ್ತಿದ್ದ, ಅಪ್ಪ ದೊಡ್ಡವ ಆಗ್ತಿದ್ದ ಅಂದ್ರ ದೊಡ್ಡವನ ಮಾಡ್ರಿ.
ಮಾಡ್ರಲ್ಲ.
ಅದ್ಯಾಕಾದಿತ್ರಿ ನಾವ ಸಣ್ಣ ಜರ ನಮಗ ಆಯಿ ಬೇಕ್ರಲ್ಲ ಮಗಲಾಗ ಅಂದ್ರಿ ಸುಮ್ಮನೆ ಸಣ್ಣಾಗಿ ಬರೀ ಜಕ್ಕೊಂಡು ಹೋಗ್ತೀವಿ.
ಏನಾಗ್ತೈತಿ? ಏ ಖರೆ ಐತಲ್ಲ.
ಅವರು ಶಾನೆ ಬಾಳ್ದಾರ, ಇನ್ನ ಮಂದಿ ಬರೋದೈತ್ರಿ.
ಇನ್ನ ಬರ್ತೈತ್ರಿ ಈಗ ಚಾಲು.
ಹಾ, ಎಲ್ಲಾ ಕಡೆ ಹ್ಯಾಂಡ್ಬಾಲ್ ಚಾಪಾಸಿ ಬಾಳ ದೂರ ದೂರ ಬಿಟ್ಟಾರ, ಸಿಗಂಗಿಲ್ಲ.
ಹೌದು ಹೌದಲ್ಲ. ಅವ
ಒಂದು ತಿಂಗಳ ಆಗಾವ್ರಿ ಎಲಿ ಅಡಿಕೆ ಕೊಟ್ಟಾರ.
ಕೊಟ್ಟಾರ ನಮಗ.
ಅದಕ್ಕೆ ಈಗೇನ್ ಕೇಳ್ತಾರೆ ನಮ್ಮ ಕವಿಗಳು?
ಏನಂತ ಕೇಳ್ತಾರ ತಂಗಿ?
ದೇವ್ರದಾನ ದೇವ್ರ ಭೇಟಿ ಆಗ್ಯಾನ, ಮಲ್ಲಿಕಾರ್ಜುನ ಬಂದು ಸಿದ್ದರಾಮೇಶ್ವರಿಗೆ ಭೇಟಿ ಆಗ್ಯಾನ ಅಂತ ಇವ್ರು ಹೇಳ್ತಾರ.
ಆ ಹೇಳ್ತಾರಲ್ಲ.
ಪರಮಾತ್ಮ ದೊಡ್ಡವ.
ಹೌದು.
ಅದಕ್ಕೆ ನಮ್ಮ ಕವಿಗಳು ಏನ್ ಕೇಳ್ತಾರ ತಮ್ಮ?
ಏನಂತ ಕೇಳ್ತಾರ ತಂಗಿ?
ನಡೀರಿ ಜೈ ಗಿಡದ ದೈವೇ ದೇವರಂತ
ಬಾಯಿ ಮಾಡತಿ. ಹೌದಲ್ಲ.
ಏ ಎಲ್ಲಿ
ಅರನ ನಿಮ್ಮ ದೇವರ
ಏ ಯಾವ
ಮಾಡನ ಮಗ ಹಡದನವರಿಗೆ ಹೇಳ ಅವರ ತಾಯಿ ತಂದೆಯ ಹೆಸರ, ಅಜ್ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ ಹಾಗೆ ಆದ ತಾಗೆ ಆದಾಗೆಯ.
ಏ ಯಾವ ಭಾಡ್ಯನ ಮಗ
ಹಡದನವರಿಗೆ ಹೇಳ ಅವರ ತಾಯಿ ತಂದೆಯ ಹೆಸರ, ಅಜ್ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ ಹಾಗೆ ಆದ ತಾಗೆ ಆದಾಗೆಯ.
ದೇವ್ರ ದೇವರ
ಅಂತ ದೆವ್ವ ಬಡದಾದೇನೋ, ದೇವರಂತ ದೆವ್ವ ಬಡದಾದೇನೋ, ದೆವ್ವ ಹಿಡದಾದೇನೋ.
ದೇವರ ದೇವ್ರ ದೇವ್ರ ಅಂತ
ದೆವ್ವ ಬಡದೇನೋ. ಖರೆ ಐತೆ ತಂಗಿ.
ಏ ದೇವರ ಇರವದು
ಯಾವೂರ
ಏ ಅವನ ಊರಿಗೆ ಮತ್ತ
ನಿಮ್ಮ ಊರಿಗೆ ಎಷ್ಟ ಐತಿ ತಮ್ಮ ಅಂತಾರ ಜಂತಾರ ಇದ್ರ ತಂತಾರ.
ಮ್ಯಾಲ
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಅವನ ಊರಿಗೆ ಮತ್ತ
ನಿಮ್ಮ ಊರಿಗೆ ಎಷ್ಟ ಐತಿ ತಮ್ಮ ಅಂತಾರ ಜಂತಾರ ಇದ್ರ ತಂತಾರ.
ಮ್ಯಾಲ
ಹಾಗೆ ಆಗ ಹಾಗೆ ಆಗ ಹಾಗೆ.
ಆರು ಶಾಸ್ತ್ರ ಹದಿನೆಂಟ
ಪುರಾಣ ಎಲ್ಲ ಏನತ್ತವ್ರಿ?
ಏ ಕೂಗತಾವ್ರಿ
ದೇವರ ಹೆಸರ.
ಏ ಒದರಿ ಒದರಿ ವೇದ
ಶಾಸ್ತ್ರ ಓದಿದ ದೇವರ ಸಿಲಾದ ಕತ್ತ
ತಾರ ಮನೆಗೆ
ಹೆಂಗ ಹೊರದಾರ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಒದರಿ ಒದರಿ ವೇದ ಶಾಸ್ತ್ರ
ದೇವರ ಸಿಗಲಾರ್ದ ಸತ್ತಾರ ಹೊತ್ತಾತಾರ ಇವರ ಹೊಡೆದಾರ.
ಶಾ
ಹಾಗೆ ಆಗ ಹಾಗೆ ಆಗ ಹಾಗೆ.
ನಿನ್ನ ದೇವರಿದ್ದರ ಎಲ್ಲಿ ಅದ
ಅದನ ತೋರಿ ಸೋ ತೋರಿ ನಮಗ ತೋರಿ ಸೋ
ನಿಮ್ಮ ಕಲಿಸಿದ ಗುರವಿನ
ವಿನಕಾರ ಸೋಗೆಯಾಗ ಕಾಗೆಯಾಗ
ನಿಮ್ಮ ದೇವರ ತೋರ್ಸುತ್ತನ ಒಪ್ಪು
ಇಲ್ಲ ನನ್ನ ಮನಸೋ ನನ್ನ ಮನ ಒಪ್ಪುದಿಲ್ಲ ಮನಸೋ.
ಈ ಪ್ರಶ್ನೆ ತಿಳದದೇನ
ಕನಸೋ ಗೆಯಾಗ ಕಾಗೆಯಾಗ ಗೆಯ.
ಏ ಸುಳ್ಳ ದೇವರಂತ
ಮಳ್ಳ ಹುಡುಗ ನೀನು ಸುಳ್ಳ ದೇವರಂತ, ಮಳ್ಳ ಹುಡುಗ ನೀನು ದೇವರಂತ, ಮಳ್ಳ ಹುಡುಗ ನೀನು, ಮಳ್ಳ ಹುಡುಗ ನೀನು.
ಸುಳ್ಳ ಇಲ್ಲ ಐತಿ. ಅದಕ್ಕ
ಏನಾಯ್ತು ತಂಗಿ?
ಕವಿಗಳು ಏನು ಕೇಳ್ತಾರಪ್ಪ?
ಏನಂತ ಕೇಳ್ತಾರೋ?
ದೇವ್ರ ಅದಾನೋ ಭೇಟಿಯಾಗ್ಯಾನ ಪರಮಾತ್ಮ, ಸಿದ್ದರಾಮೇಶ್ವರಗ ಬಂದು ಭೇಟಿಯಾಗ್ಯಾನ ಮಲ್ಲಿಕಾರ್ಜುನ ದೊಡ್ಡವ, ದೇವ್ರಂದ್ರೆ ಹೆಚ್ಚಿನವ ಅಂತ ಹೇಳತ್ತೆ.
ಹೌದಾ? ಆ ಹೇಳ್ತಾರಲ್ಲ ಸಹ ಕಲಾವಿದರು.
ಅದಕ್ಕೆ ನಮ್ಮ ಕವಿಗಳು ಏನು ಕೇಳ್ತಾರಿ?
ಏನಂತ ಕೇಳ್ತಾರೆ ನಮ್ಮ ಕವಿಗಳು?
ದೈವೇ ದೇವರಂತ ಬಾಯಿ ಮಾಡ್ತೀಯಪ್ಪ, ಎಲ್ಲಿ ಅದಾನೋ ನಿನ್ನ ದೇವರ?
ಎಲ್ಲದಾನ?
ಹ ಯಾವ ಭಾಡ್ಯಾನ ಮಗ ಹಡದಾನ ಅವಂಗ ಹೇಳೋ ಅವನ ತಾಯಿ ತಂದೆ ಹೆಸರ.
ಹೌದು ಹೌದಲ್ಲ, ಹೌದು.
ಈಗ ನೋಡ್ರಿ, ನಮ್ಮ ಮೌಲಕ್ಕ ತಮ್ಮ ನಿನ್ನ ಹೆಸರು ಏನು ಅಂತ ಕೇಳಿದ ತಕ್ಷಣ ನನ್ನ ಹೆಸರ ಮೌಲಾಶ ಮಕ್ಕಂದ, ಬಸವನ ಬಾಗೇವಾಡಿ ನನ್ನ ತಾಲೂಕ, ವಿಜಯಪುರ ಜಿಲ್ಲಾ, ಮಸಬಿನಾಳ ನನ್ನ ಊರ.
ಹಾ ಹಾ ಏನ್ ಹೇಳ್ತಾನೋ? ಹೌದು ಹೌದು. ಹಾ ಹೇಳ್ತಾನ್ರಲ್ಲ,
ನಿಮಗೆ ಹೆಂಗ ಗಂಡ ಹಾಡೋರಿಗೆ ತಾಲೂಕ, ಜಿಲ್ಲಾ, ಊರ, ತಾಯಿ ತಂದೆ ಠಿಕಾಣ ಐತಲ್ಲ, ಆ ಪರಮಾತ್ಮನ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು?
ಐತಲ್ಲ. ಹಾ ಬೇಕ್ರಿ ನಮಗ.
ಹ್ಮ್ ಬರೇ ದೇವ್ರದಾನಂದ್ರ ಹಂಗೆ ಹಂಗೆ.
ಓ ಎಲ್ಲಿದಾನು?
ಮತ್ತೀಗ ನಮ್ಮ ಮಸಬಿನಾಳ ಗ್ರಾಮದಿಂದ ಈ ಗ್ರಾಮಕ್ಕೆ ಬರ್ಬೇಕಾದ್ರ ಹಾಲಳಿಗೆ ಹೆಚ್ಚು ಕಮ್ಮಿ ಒಂದು ತೊಂಬತ್ತು ಕಿಲೋಮೀಟರ್ ಆಗ್ತೈತೆ, ಒಂದು ತೊಂಬತ್ತೊಂದು ನೂರು ಹಿಡಿ ಲೆಕ್ಕ ಹೇಳ್ತೀವಿ ನಾವು.
ಹಾ ಹೌದು ಹೌದು.
ಹೆಂಗ?
ಹಾ ಹೇಳ್ತೀವಲ್ಲ ಹೆಂಗ್ರಿ?
ಏ ನಮಗೆ ಇಲ್ಲಿ ಬರ್ಲಾಕ ಇಷ್ಟು ಕಿಲೋಮೀಟರ್ ಆಗ್ತತ್ರಿ, ಮತ್ತು ನಮಗೆ ಇಟ್ಟು ಯಾವಾರ ಆಗ್ತೈತಿ ಅಂತ ಹೇಳ್ತೀವಿ.
ಏ ನಾವು ಹೇಳ್ತೀವ್ರಲ್ಲ.
ಇಷ್ಟ ಕಿಲೋಮೀಟರ್ ಅಂತ ನಾವು ಹೆಂಗೆ ಹೇಳ್ತೀವಲ್ಲ, ಆ ಪರಮಾತ್ಮನ ಊರಿಗೆ ಮತ್ತು ನಮ್ಮ ಮೌಲಕಕ್ಕ ಇರೋ ಊರಿಗೆ ಎಷ್ಟು ಅಂತರ ಐತಿ?
ಹೌದಾ ಹೌದಾ?
ಏನೋ ಒಂದು ನೂರು ಕಿಲೋಮೀಟರ್ ಐತೋ, ಏನೋ ದೋಡ್ಸೆ ಕಿಲೋಮೀಟರ್ ಐತೋ, ಏನೋ ಸಾವಿರ ಕಿಲೋಮೀಟರ್ ಮೇಲೆ ಅದಾನೋ?
ಹೌದು ಆಯ್ತು. ಹೌದು ಹೌದಲ್ಲ, ಹೌದು.
ಹಾ ಬರೇ ಪರಮಾತ್ಮ ಅಂದ್ರೆ ನಂದು ಕಬಲಿಲ್ಲ, ಮತ್ತ ಪರಮಾತ್ಮ ದೊಡ್ಡವ ಅಂದ್ರಿಲ್ಲ ಕಾಕ ನೀವು.
ಏ ಅಂದಾರ್ಲ ಅಂದಾರ.
ಆ ಪರಮಾತ್ಮ ದೊಡ್ಡವ ಅಂತ ಹೇಳಿ ಇವತ್ತು ವಾದ ಮಾಡ್ಲಕ್ ಬಂದಿರಿಪ್ಪ ಅಂದ್ರೆ, ಪರಮಾತ್ಮ ಜರ್ಕರ ದೊಡ್ಡವ ಇದ್ದಂದ್ರ ಇಪ್ಪತ್ನಾಲ್ಕು ತಾಸು ನೆತ್ಯಾಗ ಯಾಕೆ ಜಾಗ ಕೊಟ್ಟಾನ ಹೆಣ್ಮಕ್ಳಿಗೆ ಗಂಗವ್ಗ?
ಏ ಬಂದಾರ ಬಂದಾರ. ಆ ಗಂಗಾನ ಜಡಿಯಾಗಿ ಇಟ್ಕೊಳಲ್ಲ ಪರಮಾತ್ಮ.
ಇಲ್ರಿ, ನೀವು ಹೆಣ್ಮಕ್ಳು ಕಮ್ಮಿ ಅದೀರಿವಾ, ಕುಂದ್ರಿ ನನ್ನ ಪಾದ ತೆಳಗತ್ತ ಪಾದ ತೆಳಗಿಡಬೇಕಾಗಿತ್ತಲ್ಲ.
ಏ ಇಡ್ಬೇಕಾಗಿತ್ತಲ್ಲ ತಂಗಿ.
ಅಂತಾದೇನ ಜರೂರತ್ತು ಬಿದ್ದಿತ್ತು ತಲೆಯಾಗಿಟ್ಟುಕೊಳ್ಳಂತದ.
ಹೌದು ಹೌದಲ್ಲ, ಮಾತು ಹೌದು ಕೇಳುದು.
ಜಗ ಆಳುವಂತ ಪರಮಾತ್ಮ ಜಗ ಅವ ಆಳತನ ಕರೆ ಅವನ ನೆತ್ತಿ ಮ್ಯಾಗ ಕೂತ ಅವನ ನೋಡ್ತಾಳಂದ್ರ ಆಕೆ ದೊಡ್ಡ ಗುರು ಅಂತಿರ್ಬೇಕು ಹೇಳು.
ಹೌದಲ್ಲ. ಏ ದೊಡ್ಡಕ್ಕಿ ನಮ್ಮ ಗಂಗಾದೇವಿ. ಹೌದು ಹೌದು ಹೌದು.
ಅದಕ್ಕ ಹೆಣ್ಣು ಪರಹಿತಕಾರಿ, ಹೆಣ್ಣು ಪರ ಉಪಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ.
ದಾರಿ.
ಹೆಣ್ಣು ಮುನೀತಪ್ಪ ಅಂತಂದ್ರ ಮಹಾಮಾರಿ ಆಗ್ತೈತೆ ತಾರೋ, ಹೇಳಕ್ಕಾಗಂಗಿಲ್ಲ.
ಹೌದು, ಮಂದಾರಿ ಆಗ್ತಾರ ತಂಗಿ.
ಆ ಅದಕ್ಕ ಅವರು ಹೇಳತ್ತೇರಿ,
ಹಾ ಏನಂತ ಹೇಳ್ತಾರೋ?
ಮಲ್ಲಯ್ಯನ ರೂಪದಾಗ ಬಂದು ಭೇಟಿಯಾಗ್ಯಾನ ಸಿದ್ದರಾಮೇಶ್ವರಿಗ ಯಾವ ಸೊಲ್ಲಾಪುರದಾಗ ಅಂತ ಹೇಳ್ರು.
ಹೌದು ಹೌದು ಹೇಳಿರ್ಲೆ,
ನೋಡಿ, ಇವತ್ತು ವಾದ ನಡೆದತಿ ಶಿವಶಕ್ತಿದ.
ಕರೆ ಐತಲ್ಲ.
ಆ ಮಲ್ಲಯ್ಯ ಬಂದು ಭೇಟಿ ಆದ ಕರೆ ಮಲ್ಲಯ್ಯರೇ ಮಾಯಾ ಬೆನ್ನು ಬಿಟ್ಟತೇನ?
ಹೌದು, ಅವಂಗೂ ಬಿಟ್ಟಿಲ್ಲ.
ಇಲ್ಲ.
ಇಲ್ಲ ಇಲ್ಲ,
ಇವ್ರಿಗೆಲ್ಲ ಒಂದೊಂದು ಲಗ್ನ ಆದ್ರ ಇವ್ರ ಮಲ್ಲಯ್ಯ ಇಬ್ರು ಹೆಂಡ್ರದಾರ.
ಇಬ್ರು ಹೆಂಡ್ರ ಅದಾರಿ.
ಅದಕ್ಕೆ ಒಂದು ಮಾತು ಹೇಳ್ಯಾರ, ಎಡ್ಡ ಹೆಂಡರ ಕಾಟಕ ಎದ್ದ ಹಾದೇನೋ ಮಲ್ಲಯ್ಯ, ಗುಡ್ಡ ಗುಡ್ಡ ತಿರುಗಲಕತ್ತೇನ್ರಿ ಇವ ಕಲ್ಲಯ್ಯ.
ಏನಂತ? ಹೌದಲ್ಲ. ಹಾ ಈ ಕಲ್ಲ.
ಅವ್ ಮಲ್ಲಯ್ಯ ಇವ್ರ ಕಲ್ಲಯ್ಯ.
ಹೌದು ಹೌದಲ್ಲ.
ಹಂಗ ಹತ್ತು ತಲಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಹಾ. ಬಿಟ್ಟಿಲ್ಲ ಇವ. ಬಿಟ್ಟಿಲ್ಲ.
ಹೆಣ್ಣ ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ಅಂತ ತಪ್ಪಾಗೈತಿದ ವಿಶ್ವಾಮಿತ್ರ.
ಹಾ, ಅವ ಎಲ್ಲಿ ಕೂತಿದ್ದ?
ಬರೇ ಮೇನಕೆ ಕಾಲಾಗಿನ ಗೆಜ್ಜೆ ನಾದ ಕೇಳಿದ್ರ ಹುಟ್ಟಿರುವಂತ ಕೈಪ ಥಟ್ಟಂದ್ ಹೋಗ್ಯದ ಒಂದ ಪೆಟ್ಟಿಗೆ.
ಬ
ಅಂತ ವಿಶ್ವಾಮಿತ್ರ ಸಹಿತ ಮಾಯಾ ಬೆನ್ನ ಬಿಟ್ಟಿಲ್ಲ.
ಹಾ. ಬಿಟ್ಟಿಲ್ಲ ಇವ.
ಮತ್ತ ನಾವು ನೀವು ಯಾವ ಗಿಡ ತಪ್ಪಲ್ರಿ ಏಪ.
ಖರೆ ಐತಲ್ಲ.
ಯುವಕ ಬಿಡ್ರಿ, ಇನ್ನ ಹದಿನೆಂಟು ವಯಸ್ಸು ಚಾಲು ಆಗಿರ್ತೈತಿ, ಅಲ್ಲೇ ಚಾಲು ಆಗಿರ್ತೈತಿ, ಆ ಕಡೆ ಮಾಯ ಹತ್ಕೊಂಡಿರ್ತೈತಿ.
ಜಗತ್ತಿಗೆಲ್ಲ ಮಾಯ ಸುತ್ತಾಕೈತ್ ತಂಗಿ.
ಅದ ಉಪ್ಪುಂಡು ಶರೀರ ಗಪ್ಪ ಕುಂಡ್ರು ಬಿಡಂಗಿಲ್ಲ ಅದು.
ಕುಂಡ್ರಂಗಿಲ್ಲ ಹಂಗೆ ಹಂಗ.
ಇಪ್ಪತ್ತೊಂದು ಆತಂದ್ರೆ ಈ ಕಡೆ ಕ್ಲೋಸರ್ ಗಾಡಿ ತಯಾರ ಮಾಡೋದು ನೋಡ್ರಿ.
ಹಾ, ಹುಡ್ಕ್ಯಾಡ್ಲಕ್ಕ.
ಯಾಕ ಮಗ ಎಲ್ರಿ ಹೆಸರು ಕೆಡ್ಸ್ಯ ನಾಳೆ ಹುಡುಕ್ಯಾಡಿ ತಂದು ಗಂಟು ಹಾಕೋಬೇಕಾಗ್ತೈತಿ.
ಖರೆ ಐತಲ್ಲ. ಹೌದು ಹೌದಿವ.
ಅದಕ್ಕ ಸತಿಯಿಂದ ಸದ್ಗತಿ.
ಹಾ. ಸದ್ಗತಿ.
ಬರೇ ಒಂದು ಪ್ರಪಂಚ ಮಾಡಿ ಪಾರಮಾರ್ಥ ಕಾಣಬೇಕಾದ್ರ ಡೈರೆಕ್ಟ್ ಮೈ ಮ್ಯಾಗ ಒಂದು ಕ್ಯಾಮಿ ಅರಿವಿ ಹಾಕೊಂಡ, ಕೊಳ್ಳಾಗ ಒಂದು ರುದ್ರಾಕ್ಷಿ ಹಾಕೊಂಡ, ಕೈಯಾಗ ಒಂದು ನೀರಿನ ಚರಿಗಿತ್ತು ಒಂದು ಗುಡ್ಡ ಹೋಗ್ತಾನಂದ್ರ ಅವ ಸಾಧು ಹಂಗ ಪಾರಮಾರ್ಥ ಆಗಂಗಿಲ್ಲ.
ಮೊದಲ ಜಿಂದಗಿ.
ಪಾರಮಾರ್ಥ ಆಗಬೇಕ.
ಹೌದ್.
ಹಾ, ಮೊದಲ ಜಿಂದಗಿ ಆಮ್ಯಾಲ ಬಂದಗಿ.
ಹೌದ್ ಹೌದ್. ಬಂದಗಿ ಇಲ್ಲಿ ಹೇಳ್ತಾರ ಪುರಾಣದಾಗ ಹಿಂಗೈತಿ.
ಹಾ, ಹಂಗ ಮೊದಲ ಸಂಸಾರ ಅನ್ನುವಂತ ಜಿನಗಾನಿ ಅಳದು ಬಳಸಬೇಕ.
ಹಾ. ಆವಾಗ.
ಸತಿಯಿಂದ ಸದ್ಗತಿ ಪ್ರಪಂಚ ಮಾಡಿ ಪಾರಮಾರ್ಥ ಕಾಣಬೇಕಾಗೈತಿ.
ಹೌದು ಹೌದ್ ತಂಗಿ.
ಪ್ರಪಂಚ ಮಾಡಿ ಪಾರಮಾರ್ಥ ಕಾಣಿದಂಗ ಮಾತ್ರ ಭೂಮಿ ತಲೆ ಮ್ಯಾಗ ಮೋಕ್ಷ ಅದ.
ಐತಲ್ಲ.
ಇರ್ಲಿಕ್ಕ ಮೋಕ್ಷ ಆಗಲಕ್ಕ ಬರಂಗಿಲ್ಲ.
ಏ, ಆಗುದಿಲ್ಲ.
ಅದಕ್ಕೆ ನಮ್ಮ ಮೌಲಕಾಕ ಅವ್ರು ಹೇಳತ್ತೇರಿ, ಮಲ್ಲಯ್ಯ ಬಹಳ ದೊಡ್ಡವ.
ಹಾ, ಹೇಳತ್ತಾರ್ಲೆ. ಹೌದ್ ಹೌದ್ ಹೌದು.
ಮಲ್ಲಯ್ಯರೇ ಹೆಂಗ ದೊಡ್ಡವ ಆಗ್ತಾನಿಪ್ಪ?
ಹೆಂಗ್ ದೊಡ್ಡ ತಂಗಿ?
ಈಗ ವರ್ಷದಕ್ಕ ಎಷ್ಟೋ ಮಂದಿ ದೇಶದ ಭಕ್ತರೆಲ್ಲ.